ಏನೋ ಇಟ್ಕೊಂಡಿದ್ಯಾ ಬಾಯ್ಲಿ? ತಗರಿ ಬೆಳೆ ಏನೋ ಇಟ್ಕೊಂಡಿದ್ದೇನಲ್ಲೇ ಲೇ ತುಕ್ಕಾಲೇ. ಫಸ್ಟ್ ಬೆಂಗಳೂರಲ್ಲಿ ಆಟೋ ರಿಜಿಸ್ಟರ್ ಆಗಿರೋಂತ ಸಂಖ್ಯೆ ನೋಡಲಿ. ಲಾಯರ್ ಅಂತ ಹೇಳ್ಕೊಂಡು ಐವತ್ತು ರೂಪಾಯಿ ಕರಿ ಕೊಟ್ಟು ಹಾಕೊಂಬರೋನು.
ಯವ್ವ ನನ್ನ ಮಗ ಡೈಪರ್ ಹಾಕೊಂಡು ಹುಚ್ಚ ನನ್ನ. ನೀನ್ ತಿಕ್ತಲ್ ದಮ್ಮಿದ್ರೆ ಅವ್ರಿಗೆ ಪರ್ಮಿಟ್ ಕೊಡ್ಸೋಂತ ಕೆಲಸ ಮಾಡು. ಹತ್ತು ಲಕ್ಷ ನೀನ್ ತಿಕ್ತಲ್ ಆಗವ
ಲೋ, ಹತ್ತು ಲಕ್ಷಕ್ಕೆ ಎಷ್ಟು ಸೊನ್ನೆ ಬರೋದು ಗೊತ್ತೇನೋ? ಬಂದು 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 ಯಾಕೋ ನಮ್ಮ ಹತ್ರ ಓಡಿಸ್ಕಂತೀಯ ನೀನು? ಆಟೋ ಡ್ರೈವರ್ಗಳ ಹತ್ರ ಗುಮ್ಮಿಸ್ಕೊಂಡ್ರೆ ಅದು ಸಾಕಾಗಿಲ್ಲ, ಇನ್ನೂ ಸ್ವಲ್ಪ ಗುಮ್ಮಿಸ್ಕೊಬೇಕು ಅಂತ ಬಂದ್ಬಿಟ್ಟಿದೀಯ.
ಮೆಂಟ್ಲಾಗ್ಬಿಟ್ಟವನೆ.
ಸುಮಾರು ಜನ ವಾಟ್ಸಪ್ ಅಲ್ಲಿ ಲಿಂಕ್ಗಳನ್ನ ಕಳಿಸ್ತಾ ಇದ್ದೀರಾ. ಅವನ್ಯಾರೋ ತುಕಾಲಿದು ಖಂಡಿತ ನಿಮ್ಗೆ ಆಗ ಅಂತ ಸಿಟ್ಟಿಗೆ ನೀವು ಕಳಿಸ್ತಾ ಇದ್ದೀರಾ. ಆ ವಿಚಾರನ ಮಾತಾಡೋದಕ್ಕೆ ಅಂತಾನೆ ಬಂದಿದ್ದೀನಿ. ಮೊನ್ನೆ ಎಲ್ಲ ನೀಟಾಗಿ ಕೊಟ್ಟಿದ್ದೀರಿ ಸೋಷಿಯಲ್ ಮೀಡಿಯಾದಲ್ಲಿ.
ಯಾರು ಸರ್ ತುಕಾಲಿ?
ಅವನ ಮಾನ ಮರ್ಯಾದೆ ಈಗಾಗಲೇ ಮೂರ್ ಪಾ ಮೂರ್ ಕಾಸಿಗೂ ಹರಾಜಿಲ್ಲ, ಹಂಗಾಗಿದೆ.
ಈ ಕಡೆ ಸರ್. ಯಾರು ತುಕಾಲಿ?
ಗೊತ್ತಿಲ್ವಾ?
ಯಾರು ಸರ್?
ಅದೇ ಈ ಕೊಡಗೇಳಿ ಒಬ್ಬ ಇದಾನಲ್ಲ ಸರ್, ಐವತ್ತು ರೂಪಾಯಿ
ಸರ್ ಅವನು ಡೈಪರ್ ಹಾಕೊಂಡು ನನ್ನ ಮಗ ಅವನು ವಿಡಿಯೋ ಇದ್ ಮಾಡೋದವನು.
ಐವತ್ತು ರೂಪಾಯಿ ಕರಿ ಕೋಟ್ ಹಾಕೊಂಬತ್ತಾನಲ್ಲ
ಆ ಸರ್ ಕರಿ ಕೋಟ್ ಅನ್ಬಾರ್ದು, ಬೆಲೆ ಕೊಡ್ಬೇಕು, ಲಾಯರ್ಗಳು ಬೆಲೆ ಇದೆ ಸರ್.
ಸರ್. ಅವ್ನ್ ಅಲ್ಲ, ಲಾಯರ್ಗಳು ಬೆಲೆ ಇದೆ. ಇವನು ಲಾಯರ್ ಅಂತ ಹೇಳ್ಕೊಂಡು ಐವತ್ತು ರೂಪಾಯಿ ಕರಿ ಕೋಟ್ ಹಾಕೊಂಬರೋನು.
ಯವ್ವ ನನ್ನ ಮಗ ಡೈಪರ್ ಹಾಕೊಂಡು ಹುಚ್ಚ ನನ್ನ ಮಗ ಕೆಲ್ಸಕ್ಕೆ ಹೋಗೋನ್ ಬಗ್ಗೆ ಯಾಕೆ ಮಾತಾಡ್ತೀರ? ಅವ್ನು ಚೇಲ್ಡ್ ಅವನು.
ಇಲ್ಲ, ಇದೊಂದು ಸೀರಿಯಸ್ ವಿಚಾರ. ಏನು ಅಂದ್ರೆ, ಬಂದು ಬೆಳಗ್ಗೆನೆ ಬಂದು ನಿನ್ನೆಯಿಂದ ಬರೀ ಒಂದ್ ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು, ಹತ್ತು ಲಕ್ಷ ಆಟೋಗಳಿದಾವೆ. ಲೇ ತುಕ್ಕಾಲೇ, ಫಸ್ಟ್ ಬೆಂಗಳೂರಲ್ಲಿ ಆಟೋ ರಿಜಿಸ್ಟರ್ ಆಗಿರೋಂತ ಸಂಖ್ಯೆ ನೋಡಲೇ. ಬೆಂಗಳೂರಲ್ಲಿ ಆಟೋಗಳು ರಿಜಿಸ್ಟರ್ ಆಗಿರೋಂತ ಸಂಖ್ಯೆ ಮೊದಲು ನೋಡು. ಆಮೇಲೆ ಪರ್ಮಿಟ್ ಪರ್ಮಿಟ್ ಅಂತ ಪಟ್ಕೊಂತ ಇದೆಯಲ್ಲ, ಏನೋ F R F A R ಅಂತ ಸಿಸ್ಯಾ. ಅದು ಎಫ್ ಎ ಆರ್ ಅಂದ್ರೆ ಯಾವ ಸರ್ ಅದು?
Auto rickshaw permit
Fresh auto rickshaw permit, D L permit. ಅರ್ಥ ಆಯ್ತಾ ಮಗ? ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದೇ ಸಾರಿಗೆ ಆಯುಕ್ತರು ಸಾರಿಗೆ ಕಚೇರಿಯಲ್ಲಿ ಸಮಿತಿ ಮಾಡ್ಕೊಂಡೇನೆ ಒಂದು ಆದೇಶನ ಹೊರ ತರ್ತಾರೆ. ಏನು ಅಂದ್ರೆ, ಐದು ವರ್ಷಗಳಿಂದ ಯಾರು ಪರ್ಮಿಟ್ ನ ರಿನ್ಯೂವಲ್ ಮಾಡಿಸ್ಕೊಂಡಿರಲ್ಲ, ಎಕ್ಸ್ಪೈರ್ ಆಗಿರುತ್ತೆ ಅಥವಾ ಡೆತ್ ಆಗಿರ್ತಾರೆ, ಅವರ ಪರ್ಮಿಟ್ಗಳನ್ನ ಮಾನಿಟೈಸೇಷನ್ ಮಾಡಿ ಆ ಪರ್ಮಿಟ್ಗಳನ್ನ ಬಿಡ್ತಾರೆ. ವರ್ಷಕ್ಕೆ ಇಪ್ಪತ್ತೈದು ಪರ್ಮಿಟ್ ಮಗ ಜಗ, ಇಪ್ಪತ್ತೈದು ಸಾವಿರ ಪರ್ಮಿಟ್ ವರ್ಷಕ್ಕೆ
ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರ ಏ ಇಲ್ಲ ಇಲ್ಲ ಇಪ್ಪತ್ತು ಸಾವಿರ ನಂಗೆ ಕೇಳಿ, ನಂಗೆ ತಿಳಿಸಿ ಹೇಳ್ತೀನಿ.
ಅಲ್ಲ, ಟೋಟಲ್ ಐದು ವರ್ಷಕ್ಕೆ ಸರ್ ಒಂದು ಲಕ್ಷ ಪರ್ಮಿಟ್ಗಳನ್ನ ಬಿಡ್ತಾರೆ.
ಐದು ವರ್ಷಕ್ಕೆ ಒಂದ್ ಲಕ್ಷ ಪರ್ಮಿಟ್.
ಹಾ
ಆಮೇಲೆ ಇನ್ನೊಂದೇನ್ ಗೊತ್ತಾ, ಅವ್ನು ಹೇಳ್ತಾನೆ ಗೂಬೆ, ಅವನಿಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ಯಾವನೋ ಹೇಳೋ ಹೇಳೋ ಮಾತು ಕೇಳ್ಕೊಂಡು ಹೇಳ್ತಾನೆ ಗೂಬೆ ನನ್ನ ಮಗ ಅವನು.
ಹ್ಮ್ ಹ್ಮ್
ಅವ್ನ ಮಾತು ಕೇಳೋದು ನಮ್ ಚಾಲಕರು ದಡ್ರು, ಅವ್ನ ಮಾತು ಕೇಳೋ ಸೊಪ್ಪಾಕ್ಬೇಡಿ.
ಹ್ಮ್ ಸೈಡಲ್ಲಿ ಹಾಕ್ಬಿಡಿ.
ವರ್ಷಕ್ಕೆ ಗಾಡಿ ಸೈಡ್ಗೆ ಹಾಕ್ಬಿಡ್ತೀನಿ.
ಹ್ಮ್ ಹ್ಮ್
ವರ್ಷಕ್ಕೆ ಇಪ್ಪತ್ ಸಾವಿರ ಪರ್ಮಿಟ್ ನಂಗೆ ಒಟ್ಟು ಒಂದು ಲಕ್ಷ ಪರ್ಮಿಟ್ ನ ರಿಲೀಸ್ ಮಾಡ್ತಾರೆ.
ಹೌದು.
ಒಂದು ಲಕ್ಷ ಪರ್ಮಿಟ್ ಒಂದು ವರ್ಷಕ್ಕೆ ಇಪ್ಪತ್ ಸಾವಿರ ಪರ್ಮಿಟ್.
ಹ್ಮ್
ಪ್ಲಸ್ ಮತ್ತೆ ಈ ವುಮೆನ್ಸ್ ಪರ್ಮಿಟ್ ಅಂತ ಪಿಕ್ ಪಿಂಕ್ ಪರ್ಮಿಟ್ ಅಂತ ಬಿಟ್ಟಿದ್ರು ಅವಾಗ.
ಹೌದು.
ಅವಾಗ ಗಾಡಿಗಳು ಯಾರು ವುಮೆನ್ಸ್ ಪಿಂಕ್ ಗಾಡಿಗಳು ತಗೊಳ್ಳಿಲ್ಲ, ಆ ಪರ್ಮಿಟ್ ಪೆಂಡಿಂಗ್ ಐತೆ.
ಹ್ಮ್
ಮತ್ತೆ ಯಾರು ಸುಮಾರು ವರ್ಷಗಳಿಂದ ಸತ್ತೋಗಿ ಪರ್ಮಿಟ್ ರಿನ್ಯೂವಲ್ ಮಾಡ್ದಿರಾ ಯಾರು ಇರ್ತಾರೋ ಪರ್ಮಿಟ್ಗಳಿಗೆ ಯಾರು ಅದನ್ನ ಮಾಡಿಫೈ ಮಾಡಿ ಅದೊಂದು ಇಪ್ಪತ್ತೈದು ಸಾವಿರ ಪರ್ಮಿಟ್ ಅದಕ್ಕಿಂತ ಮುಂಚೆನೆ ಬಿಟ್ಟಿರ್ತಾರೆ.
ಹ್ಮ್ ಮಾಡಿಫೈ. ಹೌದು
ಅದಕ್ಕಿಂತ ಮುಂಚೆನೆ ಒಂದ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಪರ್ಮಿಟ್ ಇರ್ತವೆ, ಆ ಪರ್ಮಿಟ್ ಬಿಟ್ಟಿರ್ತಾರೆ. ಆ ಪರ್ಮಿಟ್ ಖಾಲಿ ಆದ್ಮೇಲೆ ಈಗ ನೋಡಿ ಒಂದು ಏಯ್ಟೀನ್, ಈಗ ಅವನು ಒಳ್ಳೆ ಲೂಸ್ ಲೂಸ್ ತರ ಮಾತಾಡ್ತಾನೆ, ಅವನಿಗೆ ಮಾಹಿತಿ ಕರೆಕ್ಟ್ ಆಗಿ ಕೊಡಕ್ ಬರ್ತಾ ಇಲ್ಲ.
ಸರ್, ಅಲ್ಲ ಅದು ಹ್ಮ್
ಏಯ್ಟೀನ್ ನೈನ್ಟೀನ್ ಅಲ್ಲಿ ಪರ್ಮಿಟ್ ಇರ್ಲಿಲ್ಲ, ಸುಮಾರು ಗಾಡಿಗಳು ಪರ್ಮಿಟ್ ಇಲ್ಲ.
ಹ್ಮ್.
ನಿನ್ ತಿಕ್ತಲ್ ದಮ್ಮಿದ್ರೆ ನನ್ನ ಮಗನೇ, ನಿನ್ ತಿಕ್ತಲ್ ದಮ್ಮಿದ್ರೆ ಅವ್ರಿಗೆ ಪರ್ಮಿಟ್ ಕೊಡ್ಸೋಂತ ಕೆಲಸ ಮಾಡು. ಇಲ್ಲ ಇರೋ ಪರ್ಮಿಟ್ ಅಲ್ಲಿ ಅವ್ರಿಗೂ ಕೊಡುವಂತ ಕೆಲಸ.
ಅಲ್ಲ ಸರ್, ಹತ್ತು ಲಕ್ಷ ಗಾಡಿ ರಿಜಿಸ್ಟರ್ ಆಗಿದೆ ಅಂತಾನೆ ಸರ್ ಅವನು.
ಹತ್ತು ಲಕ್ಷ ಗಾಡಿ, ಹತ್ತು ಲಕ್ಷ ಗಾಡಿ ನಿನ್ ತಿಕ್ತಲ್ ಆಗವ?
ಲೋ, ಹತ್ತು ಲಕ್ಷಕ್ಕೆ ಎಷ್ಟು ಸೊನ್ನೆ ಬರೋದು ಗೊತ್ತೇನೋ? ಹತ್ತು ಲಕ್ಷಕ್ಕೆ ಎಷ್ಟು ಸೊನ್ನೆ ಗೊತ್ತೇನೋ ನಿಂಗ್ಲೇ ತುಕಾಲಿ? ಹತ್ತು ಲಕ್ಷ ಗಾಡಿಗಳು ಲೇ.
ಹತ್ತು ಲಕ್ಷ
ಈಗ ಬೆಂಗಳೂರು ದೊಡ್ಡದು ಸಿಟಿ.
ಸರ್, ಅವನು ಆರು ಬೈಕ್ ಟ್ಯಾಕ್ಸಿನೇ ಆರ್ ಲಕ್ಷ ಅವೆ ಅಂತಾನೆ.
ಹಾ
ಆ ನನ್ನ ಮಗನಿಗೆ ಮಾನ ಮರ್ಯಾದಿಲ್ಲ. ಮೊನ್ನೆ ಹೋದಾಗ ಒಂದು ಇಪ್ಪತ್ ಇಪ್ಪತ್ತೈದು ಜನ ಹೋಗಿದ್ರು ಪ್ರೊಟೆಸ್ಟ್ ಮಾಡಕ್ಕೆ.
ಬಿಡಿ ಸರ್, ಹೋಗ್ಲಿ. ಅಲ್ಲ ಅವ್ರದೆಲ್ಲ ಯಾಕೆ, ಅವ್ರದ್ದು ಮಾತಾಡೋಣ, ಕೋರ್ಟ್ ಹತ್ರ ಹೋಗ್ತಾ ಇದೀನಿ.
ಅಲ್ಲ ಹೇಳೋದು, ಅವನ್ ಮಾತ್ ಯಾಕೆ ತಲೆ ಕೆಡ್ಸ್ಕೋತೀರಾ?
ಅಲ್ಲ ಹೇಳ್ತಿರೋದು ಹತ್ತು ಲಕ್ಷ ಗಾಡಿಗಳು ಅಂತೀಯಲ್ಲೋ ಲೇ ತುಕಾಲಿ.
ಹುಚ್ಚ ಮಗ ಅವನು.
ಏಯ್ ಜಗತ್, ನನ್ಗೆ ಚೆನ್ನಾಗ್ ಬತ್ತವೆ ಮಗ. ಬಂದು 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 ಯಾಕೋ ನಮ್ಮ ಹತ್ರ ಓಡಿಸ್ಕಂತೀಯ ನೀನು? ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು ಅಷ್ಟೊಂದು ಇಷ್ಟ ಆಗ್ಬಿಟ್ಟವ್ರ ಮಗ. ಶಾಲ್ ಹಾಕೊಂಡು ಫಂಕ್ಷನ್ ಮಾಡ್ತೀರಿ. ಹೂನೋ ಬರೀ ಹಾಕೋಣದಲ್ಲ ನೋಡು, ಯಾವಾಗ್ಲೂ ಜೊತೆಲೇ ಇಟ್ಕೊಂಡಿರ್ತೀರಿ.
ಕಾಡಿಲ್ಲ ಕಾರಲ್ಲಿ
ಎಲ್ಲಿ ಸರ್ ಕೊಡಿ ಸರ್ ಅದನ್ನ.
ಎಳ್ಕೊಳ್ಳಿ ಸರ್, ಎಳ್ಕೊಳ್ಳಿ ಸರ್. ಸೆಡೆ ತಿನ್ನೋ ವಡೆ ತಿನ್ನೋ ಸೆಡೆ ನನ್ ಮಗ ಅವನು. ವಡೆ ಮಾರೋ ಸೆಡೆ ನನ್ ಮಕ್ಳಿಗೆಲ್ಲ ಯಾಕೆ ಸರ್ ತಲೆ ಕೆಡ್ಸ್ಕೋ?
ಇಲ್ಲಿ ನೋಡು ಲೇ, ಶಾಲು ಯಾವಾಗ್ಲೂ ಇರುತ್ತ ಮಗ, ಲೋ ಯಾವಾಗ್ಲೂ ಹೆಗ್ಲ ಮೇಲೆ ಇರುತ್ತೆ. ನೀನ್ ಯಾರ್ಯಾರಿಗೋ ಹೇಳ್ದಂಗೆ ಹೇಳ್ಬೇಡ ಶಿಷ್ಯ. ನಿಂದೇನು ಅಂದ್ರೆ ಆಟೋ ಡ್ರೈವರ್ಗಳ ಹತ್ರ ಗುಮ್ಮಿಸ್ಕೊಂಡ್ರೆ ಅದು ಸಾಕಾಗಿಲ್ಲ, ಇನ್ನೂ ಸ್ವಲ್ಪ ಗುಮ್ಮಿಸ್ಕೊಬೇಕು ಅಂತ ಬಂದ್ಬಿಟ್ಟಿದೀಯಾ.
ಮೆಂಟ್ಲಾಗ್ಬಿಟ್ಟವನೆ, ಮೆಂಟ್ಲಾಗ್ಬಿಟ್ಟವನೆ.
ಆಮೇಲೆ ಇರಿ ತೋರಿಸ್ಬಿಡ್ತೀನಿ. ಲೇ ನೀನ್ ಹೇಳ್ತಾ ಇದ್ದಲ್ಲೋ, ಯಾವ ಇಸ್ವಿದೋ ತೆಗ್ದಿದ್ಯಾ ನೀನು ಪರ್ಮಿಟ್ಗಳು ಇಷ್ಟೇ ಇರ್ಬೇಕು ಅಂತ? ನೋಡೋ, ಇದನ್ನ ಮತ್ತೆ ಹಾಕ್ಕಂತೀನಿ ನೆಕ್ಸ್ಟ್ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ. ನೀಟಾಗಿ ಓದ್ಕೊಳ್ಳೋ ಮಗ. ಇದು ಎಲ್ಲದ್ ಓದ್ಕೊಳ್ಳೋ ಇದನ್ನ. ಆಮೇಲೆ ನೀನು ಎಲ್ಲೆಲ್ಲೋ ಮಿಸ್ ಓದಕ್ ಬರುತ್ತಾ ಮಗ ನಿನ್ಗೆ?
ಅದೇ ಅಲ್ಲಲ್ಲ ಸರ್, ಅಲ್ಲ ಸರ್, ಅವನು ಹುಚ್ಚ ಮಗ ಅನ್ನೋದಕ್ಕೆ ಇಲ್ಲೇ ಗೊತ್ತಾಯ್ತದೆ.
ಹಾ ಹಾ
ಹೆಂಗಂತ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದ್ ಲಕ್ಷ ಪರ್ಮಿಟ್ ಬಿಟ್ಟವ್ರೆ, ಅರ್ಥ ಆಯ್ತಾ?
ಹೌದು, ಹಾ
ಹಂಗಾದ್ರೆ ಇಷ್ಟು ವರ್ಷ ಇತಿಹಾಸ ಇರುವಂತ, ಎಪ್ಪತ್ತು ವರ್ಷ ಇತಿಹಾಸ ಇರುವಂತ ಆಟೋ ಗಾಡಿಗಳು ಇಲ್ಲಿವರೆಗೂ ಬರೀ ಅರವತ್ ಸಾವಿರ ಅಷ್ಟೇ ಇದ್ದಿದ್ದವನು.
ಅರವತ್ ಸಾವಿರ ಅಂತೆ ನೋಡಿ. ಲೇ ಅಲ್ಲ, ಎಪ್ಪತ್ ಸಾವಿರ ಇತಿಹಾಸ ಬಿಡು.
ಅಯ್ಯೋ ಮಗನೇ,
ನಮ್ಮ ಸೀನಿಯರ್ಗಳಿಗೆ ಮನ್ಸು ಸುಮ್ನೆ ನನಗೆ ತಿಳಿದಿರಂಗ ಒಂದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಟೋ ಓಡಿಸೋ ಅಂತ ಸ್ನೇಹಿತರು ಇದಾರೆ ನನ್ನ ಜೊತೆ. ಆ, ನಮ್ಮ ಅಣ್ಣ ತಮ್ಮದಿರು ಇದಾರೆ, ಅವರೆಲ್ಲ ಬಹಳ ವರ್ಷದಿಂದ ಗಾಡಿ ಓಡಿಸ್ತಾವ್ರೆ. ಅವ್ರದೆಲ್ಲ ಹಂಗಂದ್ರೆ ಅವಾಗ್ಲೇನೆ ಪರ್ಮಿಟ್ ಇರ್ಲೇನೋ? ಅವಾಗಿಂದ ಏನೋ ಇಟ್ಕೊಂಡಿದ್ಯಾ ಬಾಯ್ಲಿ? ತೊಗರಿ ಬೇಳೆ ಏನೋ ಇಟ್ಕೊಂಡಿದ್ದೇನಲ್ಲೇ? ತೊಗರಿ ಬೇಳೆ ಇಟ್ಕೊಂಡಿದ್ದ.
Lollipop lollipop.